ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿನ್ ಆತ್ಮಹತ್ಯೆಯ ಇಂಚಿಂಚು ಮಾಹಿತಿ ಈಗ ಸಿಕ್ಕಿದೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸಹೋದರರಿಗೆ ಕರೆ ಮಾಡ್ತಾನೆ, ಅದೇ ಕೊನೆ ಕಾಲ ಆಗುತ್ತೆ. ಇಪ್ಪತ್ನಾಲ್ಕನೇ ತಾರೀಕಿಗೆ ಸಹೋದರಿಗೆ ಕರೆ ಮಾಡ್ತಾನೆ, ಇದೇ ಅವರ ಮೊಬೈಲ್ ಕಾಲ್, ಜೊತೆಗೆ ಅವರ ಕುಟುಂಬಸ್ಥರಿಗೆ ಕೊನೆಯ ಕಾಲ ಆಗುತ್ತೆ. ಪ್ರಮುಖವಾಗಿ ಅಲ್ಲಿಂದ ಏನೇನು ಆಯಿತು ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇಪ್ಪತ್ನಾಲ್ಕನೇ ತಾರೀಕಿಗೆ ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಸಚಿನ್ ಸಹೋದರಿ ಸಂಗೀತ ಅವರಿಗೆ ಮೊಬೈಲ್ ಕಾಲ್ ಹೋಗುತ್ತೆ, ಅಂದರೆ ಸಚಿನ್ ಮಾಡ್ತಾನೆ. ಇದೇ ಮೊಬೈಲ್ ಕಾಲ್ ಅವರ ಕುಟುಂಬಸ್ಥರಿಗೆ ಕೊನೆಯ ಕಾಲ್ ಆಗುತ್ತೆ. ಸಂಜೆ ಆರು ಇಪ್ಪತ್ತೇಳಕ್ಕೆ ಬೀದರ್ ನಗರದ ರಾಯಲ್ ಹೆರಿಟೇಜ್ ಹೋಟೆಲ್ಗೆ ಸಚಿನ್ ಪಾಂಚಾಳ್ ಅವರು ಹೋಗಿರ್ತಾರೆ. ಆರು ಇಪ್ಪತ್ತೇಳಕ್ಕೆ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಹೋಟೆಲ್ಗೆ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಹೋಗಿರ್ತಾನೆ. ಆತ್ಮಹತ್ಯೆಗೂ ಮುನ್ನ ಹೋಟೆಲ್ಗೆ ಹೋಗಿರುವಂಥ ಮಾಹಿತಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಸಂಜೆ ಆರು ಇಪ್ಪತ್ತೇಳರಿಂದ ರಾತ್ರಿ ಎಂಟು ನಲವತ್ತಾರಕ್ಕೆ ಆ ಬಾರಿಂದ ವಾಪಸ್ ಬರ್ತಾನೆ. ರಾಯಲ್ ಹೆರಿಟೇಜ್ ಹೋಟೆಲ್ನಲ್ಲಿ ಎರಡೂವರೆ ಗಂಟೆಗಳ ಕಾಲ ಸಮಯವನ್ನು ಕಳೆದಿರ್ತಾನೆ. ಅಲ್ಲಿ ಆರು ಆರೂವರೆಗೆ ಎಂಟ್ರಿ ಕೊಟ್ಟಾದ ನಂತರ ಅಂದರೆ ಎಂಟುವರೆಗೆ ವಾಪಸ್ ಬರ್ತಾನೆ. ಕಿಂಗ್ಫಿಶರ್ ಬಿಯರ್ ಜೊತೆಗೆ ಚಿಕನ್ ರೈಸ್ ಊಟ ಮಾಡಿ ಉಳಿರುವಂಥ ಊಟ ಏನಿರುತ್ತಲ್ಲ ಅದನ್ನು ಪಾರ್ಸಲ್ ತೆಗೆದುಕೊಂಡು ಹೋಗ್ತಾನೆ. ಅಂದರೆ ಆತ್ಮಹತ್ಯೆ ಮಾಡೋಕ್ಕಿಂತ ಮುಂಚೆ ಏನೇನಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ. ಆ ಹೋಟೆಲ್ನ ವೇಟರ್ ಕೃಷ್ಣನ ಬಳಿ ಇದ್ದಿರುವಂಥ ಮೊಬೈಲಿಂದ ಸಹೋದರಿಯರಿಗೆ ಕೊನೆಯ ಕಾಲ್ ಹೋಗುತ್ತೆ. ಕೊನೆಯ ಕಾಲ್ ಮಾಡ್ತಾನೆ ಸಚಿನ್. ವಾಪಸ್ ಹೋಗುವಾಗ ಅಲ್ಲಿ ಅಲ್ಲಿರುವಂಥ ಒಬ್ಬ ವ್ಯಕ್ತಿಗೆ, ಕೃಷ್ಣಗೆ ಯಾರ ಕಾಲನ್ನು ಎತ್ತಬೇಡ ಅಂತ ಹೇಳಿ ಸಚಿನ್ ಹೋಗ್ತಾನೆ. ಆ ವೇಟರ್ ಮೊಬೈಲ್ಗೆ ಆ ವೇಟರ್ ಮೊಬೈಲ್ನಿಂದ ಒಂದು ಸಾವಿರದ ಐದು ನೂರು ರೂಪಾಯಿ ಹಣವನ್ನು ಫೋನ್ಪೇಯಿಂದ ಹಣವನ್ನು ಸಹೋದರಿಯಿಂದ ಸಚಿನ್ ಹಾಕಿಸಿಕೊಂಡಿರ್ತಾನೆ. ಈತನ ಕಡೆ ದುಡ್ಡು ಕೂಡ ಇರೋದಿಲ್ಲ. ಬಳಿಕ ಏನಾಗುತ್ತೆ, ಆರುನೂರ ಐವತ್ತು ರೂಪಾಯಿ ಹೋಟೆಲ್ ಬಿಲ್ ಪೇ ಮಾಡಿ ಬ ಉಳಿದಿರುವಂಥ ಹಣ ಏನಿದೆಯಲ್ಲ ಅವನ ಕಡೆ ಇರುತ್ತೆ. ಇನ್ನು ವೇಟರ್ ಕೃಷ್ಣ ಮೊಬೈಲಿಂದ ಕುಟುಂಬಸ್ಥರಿಗೆ ಕಾಲ್ ಮಾಡಿ ಬಳಿಕ ಮೊಬೈಲನ್ನು ವಾಪಸ್ ಕೊಡ್ತಾನೆ. ಯಾರ ಕಾಲ್ ಬಂದರೂ ಕೂಡ ಎತ್ತಬೇಡ ಅಂತ ಮತ್ತೆ ಆ ರೀತಿ ಕೃಷ್ಣ ಜೊತೆ, ವೇಟರ್ ಜೊತೆ ಈ ರೀತಿಯ ಮಾತುಕತೆ ಆಗುತ್ತೆ. ಮರುದಿನ ಇಪ್ಪತ್ತೈದಕ್ಕೆ ಅಂದರೆ ಇಪ್ಪತ್ನಾಲ್ಕದು ಇದು ಆಯಿತು, ಇಪ್ಪತ್ತೈದನೇ ತಾರೀಕಿಗೆ ಅದೇ ವೇಟರ್ ಕೃಷ್ಣ ಮೊಬೈಲ್ಗೆ ಕಾಲ್ ಮಾಡ್ತಾನೆ ಸಚಿನ್ ಸಹೋದರಿಯರು. ಬಳಿಕ ಸಚಿನ್ಗಾಗಿ ಹುಡುಕಾಟ ಶುರು ಆಗುತ್ತೆ. ಇಪ್ಪತ್ತಾರಕ್ಕೆ ಶವದ ರೂಪದಲ್ಲಿ ಸಚಿನ್ ಪತ್ತೆ ಆಗ್ತಾನೆ. ರೈಲ್ವೆ ಹಳಿಯಲ್ಲಿ ಈಗ ಶವ ಪತ್ತೆ ಆಗಿದೆ. ಅಂದರೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಅಲ್ಲಿ ಏನೇನು ಆಯಿತು ಅನ್ನೋದು ಡೀಟೇಲ್ಸ್ ಸಿಕ್ಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್ ಕುಮಾರ್, ಇಪ್ಪತ್ನಾಲ್ಕನೇ ತಾರೀಕಿಂದ ಏನೇನು ಆಯಿತು ಅನ್ನೋದು ಡೀಟೇಲ್ಸ್ ಸಿಕ್ಕಿದೆ, ಏನಿದೆ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ?
ಹೇಮಕುಮಾರ್, ಇದು ಏನು ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಇದೆ. ಇದು ದಿನದಿಂದ ದಿನಕ್ಕೆ ಹೊಸ ತಿರುವನ್ನ ಪಡೆದುಕೊಳ್ತಾ ಇದೆ. ಮೊದಲ ಹಂತದಲ್ಲಿ ಬಿಜೆಪಿ ಇದಕ್ಕೆ ಆ ರಾಜಕೀಯವಾಗಿ ಬಳಸಿಕೊಂಡಿತ್ತು. ನಂತರ ಪ್ರತ್ಯಾರೋಪ ಆರೋಪಗಳು ಎಲ್ಲವೂ ಕೂಡ ನಡೆದು ಸಾವಿನ ಮನೆಯಲ್ಲಿ ರಾಜಕಾರಣ ಕೂಡ ನಡೀತಾ ಇದೆ. ಆ ಒಟ್ಟಿನಲ್ಲಿ ಇವತ್ತು ಸಿಸಿಟಿವಿ ಫುಟೇಜ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ರಂದು ಸಚಿನ್ ಸಹೋದರಿ ಸಂಗೀತಾ ಮೊಬೈಲ್ಗೆ ಕಾಲ್ ಮಾಡಿದ್ದ ಯಾರೋ ಸಚಿನ್ ಎಂಬಾತ ಈತ ಬೀದರ್ನ ಹೆರಿಟೇಜ್ ಹೋಟೆಲ್ ನಲ್ಲಿ ಆಗಮಿಸಿ ಆರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಸಚಿನ್ ಏನಂತಂದ್ರೆ ಅಲ್ಲಿ ಊಟ ಮಾಡಿ ಮುಖಕ್ಕೆ ಮಾಸ್ಕ್ ಹಾಕೊಂಡು ಹೋಟೆಲ್ಗೆ ಎಂಟ್ರಿ ಕೊಡ್ತಾನೆ. ಆತ್ಮಹತ್ಯೆಗೂ ಮುನ್ನ ಅವನು ಅಲ್ಲಿ ಏನೋ ಹೋಟೆಲ್ ಅಟೆಂಡರ್ ಇರ್ತಾನೆ ಕೃಷ್ಣ ಅಂತವನು, ಅವನ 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 ಮೊಬೈಲ್ ನಿಂದ ಆ ಪೇಮೆಂಟ್ ಅನ್ನ ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಸುಮಾರು ಎರಡು ಗಂಟೆಗಳ ಕಾಲ ಆ ಹೋಟೆಲ್ ನಲ್ಲಿ ಚಿಕನ್ ಬಾತ್ ಮತ್ತು ಒಂದು ಬಿಯರ್, ಕಿಂಗ್ ಫಿಶರ್ ಬಿಯರ್ ಏನಿದೆ ಅದು ಕೂಡ ಅಲ್ಲಿ ಊಟ ಮಾಡಿರ್ತಕ್ಕಂಥದ್ದು ಮತ್ತು ಉಳಿದಂತಹ ಊಟವನ್ನ ಪಾರ್ಸಲ್ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಆ ಬಹಿರಂಗ ಆಗಿರ್ತಕ್ಕಂಥದ್ದು. ಆ ಎಲ್ಲೋ ಒಂದ್ ಕಡೆ ಇವೆಲ್ಲನ ನೋಡ್ಕೊಂಡಾಗ ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಆರ ಆರರವರೆಗೆ ಅಂದ್ರೆ ಒಟ್ಟು ಎರಡು ಮೂರು ದಿನಗಳ ಏನು ಘಟನಾವಳಿ ಇದೆ ಅದರ ಸುತ್ತಲೂ ಕೂಡ ಸಾಕಷ್ಟು ಆ ಅನುಮಾನಗಳು ಹುಟ್ಟುವಂತದ್ದು. ಯಾಕಂದ್ರೆ ಸಾಕಷ್ಟು ಒಂದು ನಾಲ್ಕರಿಂದ ಐದು ಪುಟಗಳ ಆ ಆತ್ಮಹತ್ಯೆ ನೋಟ್ ಏನಿದೆ, ಡೆತ್ ನೋಟ್ ಏನಿದೆ ಅದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿ ಸಚಿನ್ ಆ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಒಂದ್ ಕಡೆ ಆ ಸಚಿನ್ ಏನು ಸಾವಿನ ಸುತ್ತ ಸಾಕಷ್ಟು ಶಂಕೆಗಳು ಮೊದಲಿಂದಲೂ ವ್ಯಕ್ತವಾಗ್ತಿದ್ದು. ಆ ಆತ್ಮಹತ್ಯೆಗೆ ನಿಖರವಾದಂತಹ ಕಾರಣ ಮತ್ತು ಕಳೆದ ಎರಡು ದಿನಗಳಿಂದ ಆತ ಗುತ್ತಿಗೆದಾರನೇ ಅಲ್ಲ ಅನ್ನುವಂತಹ ಮಾತು ಕೂಡ ಕೇಳಿ ಬಂದಿತ್ತು. ಆದ್ರೆ ಕುಟುಂಬಸ್ಥರು ಎಲ್ಲೂ ಕೂಡ ಅವನು ಆತ ಗುತ್ತಿಗೆದಾರ ಅಥವಾ ಹೀಗೆಲ್ಲ ಹೇಳ್ಕೊಂಡಿಲ್ಲ. ಆತನ ಆಫೀಸ್ ಆಗಿರೋದು ಕಲಬುರಗಿ ನಗರದಲ್ಲಿತ್ತು. ಸೊ ಹೀಗಾಗಿ ಕಲಬುರಗಿಯಲ್ಲಿರ್ತಕ್ಕಂತಹ ಕಚೇರಿಯಲ್ಲಿನ ಅವನ ಮೊಬೈಲು, ಲ್ಯಾಪ್ಟಾಪ್ ಎಲ್ಲವೂ ಕೂಡ ನಾಶ ಮಾಡಲಾಗಿದೆ, ಸಾಕ್ಷಿ ನಾಶ ಕೂಡ ಆಗಿದೆ ಅನ್ನುವಂಥದ್ದು ಸಚಿನ್ ಸಹೋದರಿಯರ ಒಂದು ಆರೋಪ ಆಗಿತ್ತು. ಸೊ ಸಿಬಿಐ ತನಿಖೆ ಆಗ್ಬೇಕು, ಸಿಐಡಿ ತನಿಖೆಯಿಂದ ಏನೂ ಆಗುವುದಿಲ್ಲ. ಯಾವುದೇ ಕಾರಣಕ್ಕೂ ಸರ್ಕಾರ, ರಾಜ್ಯ ಸರ್ಕಾರ ಪ್ರಭಾವ ಇದರಲ್ಲಿ ಬಳಸಿಕೊಂಡು ಪ್ರಕರಣವನ್ನ ಮುಚ್ಚಿ ಹಾಕುವಂಥದ್ದು ಮತ್ತು ಸಾಕ್ಷಿ ನಾಶ ಮಾಡುವಂತವು ಎಲ್ಲವೂ ಬೆಳವಣಿಗೆಗಳು ನಮಗೆ ಸಂಶಯ ವ್ಯಕ್ತವಾಗ್ತಿದೆ ಅನ್ನುವಂತಹ ಮಾತು ಕೂಡ ಸಚಿನ್ ಕುಟುಂಬಸ್ಥರು ಏನೋ ಅವ್ರ ಸೋದರಿಯರಿದ್ದಾರೆ ಅವರೆಲ್ಲರೂ ಕೂಡ ಆರೋಪ ಮಾಡಿರ್ತಕ್ಕಂಥದ್ದು. ಈ ಎಲ್ಲಾ ಬೆಳವಣಿಗೆಗಳನ್ನು ನೋಡಿದಾಗ ಎಲ್ಲೋ ಒಂದ್ ಕಡೆ ಸಚಿನ್ ಆತ್ಮಹತ್ಯೆಗೂ ಮುನ್ನ ನಡೆದಂತಹ ಏನು ಆ ಘಟನಾವಳಿಗಳಿವೆ ಅವೆಲ್ಲವೂ ಕೂಡ ಆ ಸಾಕಷ್ಟು ಅನುಮಾನಕ್ಕೆ ಈಡ ಈಡು ಮಾಡಿಕೊಟ್ಟಿರ್ತಕ್ಕಂಥದ್ದು. ನನಗೆ ಯಾರ ಫೋನ್ ಕಾಲ್ ಬಂದ್ರು ಕೂಡ, ಮನೆಗೆ ಫೋನ್ ಕಾಲ್ ಬಂದ್ರು ಕೂಡ ಅಟೆಂಡ್ ಮಾಡಬೇಡಿ ಅನ್ನುವಂತಹ ಮಾತು ಕೂಡ ಕೊನೆಯದಾಗಿ ಅವರ ಸಹೋದರಿಗೆ ಆ ಸಂಗೀತ ಅನ್ನುವಂತಹ ಸಹೋದರಿಗೆ ಮಾತನಾಡಿದಂತಹ ಸಚಿನ್ ಆ ನಂತರ ಆತ ಮೊಬೈಲ್ ಕಾಲ್ಗೆ ಸಿಕ್ ಸಿಗ್ತಾನೆ ಸಿಕ್ಕೇ ಇಲ್ಲ. ಸೊ ಹೀಗಾಗಿ ವೇಟರ್ ಕೃಷ್ಣ ಏನಿದ್ದಾನೆ ಮರುದಿನ ವೇಟರ್ ಕೃಷ್ಣ ಅವರ ಮೊಬೈಲ್ಗೆ ಕಾಲ್ ಮಾಡಿ ಸಾಕಷ್ಟು ಸಂಭಾಷಣೆಗಳು ಮಾಡಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಡಿಜಿಟಲ್ ಡಾಟಾ ಏನಿದೆ ಅದೆಲ್ಲವೂ ಕೂಡ ಮುಂದೆ ಮುಂದೆ ಏನು ನಾಳೆಯಿಂದ ಸಿಐಡಿ ತನಿಖೆ ನಡೆಸ್ತಿದೆ. ಸಿಐಡಿ ತನಿಖೆ ನಾಳೆ ಬೀದರ್ ನಗರಕ್ಕೆ ಸಿಐಡಿ ತಂಡ ಬರ್ತಾ ಇದೆ. ಸೊ ಸಿಐಡಿ ತಂಡದ ಮುಂದೆ ಡಿಜಿಟಲ್ ತನಿಖೆ, ಡಿಜಿಟಲ್ ಸಾಕ್ಷ್ಯಗಳು ಕೂಡ ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿಕೊಳ್ಳುವಂತದ್ದು. ಆ ಇವೆಲ್ಲವೂ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಕುತೂಹಲ. ಆದ್ರೆ ಕುಟುಂಬಸ್ಥರು ಕೂಡ ಅವರ ವಾದ ಒಂದೇ, ರಾಜ್ಯ ಸರ್ಕಾರ ಸಾಕಷ್ಟು ಪ್ರಭಾವ ಬಳಸಿ ಸಿಐಡಿಯನ್ನ ಸಿಐಡಿ ಮೂಲಕ ಸಾಕ್ಷ್ಯಗಳ ನಾಶ ಆಗುವಂತದ್ದು ಮತ್ತು ಇದರಲ್ಲಿ ನ್ಯಾಯ ಸಿಗುವುದಿಲ್ಲ ಅನ್ನುವಂತಹ ಬೇಡಿಕೆಯನ್ನ ಸಚಿನ್ ಕುಟುಂಬ ಕುಟುಂಬಸ್ಥರು ಇಟ್ಟಿರ್ತಕ್ಕಂಥದ್ದು. ಮುಂಬರುವಂತಹ ದಿನಗಳಲ್ಲಿ ಸಿಬಿಐ ತನಿಖೆ ಆಗ್ಬೇಕು ಮತ್ತು ನಮಗೆ ಸೂಕ್ತ ನ್ಯಾಯ ಒದಗಿಸಿಕೊಡ್ಬೇಕು ಅನ್ನುವಂತಹ ಕೂಗು ಕೂಡ ಕುಟುಂಬಸ್ಥರದು ಆಗಿದೆ ಅನ್ನೋದು. Hemakumar.
Yes, okay, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹಂಗೆ
ವೆಜ್ ಬಿರಿಯಾನಿ ಇತ್ತು.
ಅದೇ ನಾವು ಇಲ್ಲೇ ಅದ್ರಾಗೆ ಇದ್ದೇವು, ಅವು ಹೊರಗೆ ಲೈವ್ ಇತ್ತು ಡೈರೆಕ್ಟ್.
ಮಲಗೋಡಿ.
ಚಾ ಇಲ್ಲ, ಊಟನೇ ಮಾಡ್ತೇವೆ.
ಆಯ್ತು.
ನಿನ್ನೆ ಅದ.
ಯಾವ ಪೇಪರ್ ಪೇಪರ್ ಇಲ್ಲಿ?
ಅಂತ ನಿಮಗೂ ಕೊಡ್ತಾನ. ಇನ್ನ ಜೂಮ್ ಬೇಕ್ರಿ ಅಂತ ನಾವು ಜೂಮ್ ಇಲ್ಲ. ನಾಷ್ಟದ ಏನ್ ಬಿಲ್ಲ.
ಅಲ್ಲಿ ಇತ್ತಲ್ಲ.
ಈಗ
ಹಾಂ, ಮುಗಿದೆಲ್ಲ.
ಊಟ ಇತ್ತಲ್ರಿ.
ಊಟ ಇತ್ತಲ್ಲ.
ಹಂಗೆ
ವೆಜ್ ಬಿರಿಯಾನಿ ಇತ್ತು.
ಅದೇ ನಾವು ಇಲ್ಲೇ ಅದ್ರಾಗೆ ಇದ್ದೇವು, ಅವು ಹೊರಗೆ ಲೈವ್ ಇತ್ತು ಡೈರೆಕ್ಟ್.
ಮಲಗೋಡಿ.
ಚಾ ಇಲ್ಲ, ಊಟನೇ ಮಾಡ್ತೇವೆ.
ಆಯ್ತು.
ನಿನ್ನೆ ಅದ.
ಯಾವ ಪೇಪರ್ ಪೇಪರ್ ಇಲ್ಲಿ?
ಅಂತ ನಿಮಗೂ ಕೊಡ್ತಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.